ಏ ಮಾವ, ಇಲ್ಲಿ ಕುಂತ್ಕೊಂಡ್ ಏನ್ ಮಾಡಾಕತ್ತಿದಿ? ಅತ್ತಮ್ಮ ಹೊಲಕ್ಕ ಹೋಗ್ಬೇಕಿಲ್ಲ ನೀನು?
ಏ ಮಾವನ್ ಮಗಳ, ಹೋಗೋಣ ಬಾ ಜೋಡಿಲೆ ಇಬ್ರು ಹೊಲಕ್.
ಯಾಕ್ಲಾ ಪಾಂಡ್ಯ, ಬೀಳ ಬಾಳ ದಿನ ಆಗೈತನ?
ಹಂಗೇನಿಲ್ಲ ತೋರ, ಹೋದವ್ರನ್ನ ಚಲೋ ಕೊಟ್ಟಿ.
ನೆನ್ಪಾಯ್ತಲ್ಲ, ಈ ಗಂಗಾನ್ ರುಚಿ ಮರ್ತಿಲ್ಲ ಇನ್ನ.
ಅಂಡಿ ಇಂದಿಲ್ಲ ನಾಳೆ ನಿನ್ನ ಮದ್ವೆ ಆಗದಾನವ. ಹಂಗ್ಯಾಕ್ ಹಿಂಗ್ಯಾಕ್ ಮಾತಾಡತ್ತಿ?
ಏ ಮಾವ!
ಹೇಳ ಗಂಗಿ.
ನೀನ್ ಅದ ಕರ್ದಲ್ಲ.
ಕೂಲ್ ಮಂಡಿ ಕೂಲ್, ಇನ್ನ ಲಗ್ನ ಅಲ್ಲಾರ ಈಗ ಅಧಿಕಾರ ನಡ್ಸಾಕ್ ಕುಂತೇನಿ.
ಏ ಮಾವ!
ಏ ಮಂಡಿ, ಇನ್ನ ಊರಾನ್ ಮಂದಿನ ಕುಡಿಸಿ ಇನ್ನ ನಿನ್ 3 ಗಂಟೆ ಹಾಕಾದಾನವ.
ಗಂಗಿ, ನಾ ಎದರ ಕಮ್ಮಿ ಅದೀನಿ? ನಾ ಏನ್ ಸ್ಟಾರ್ಟ್ ಇಲ್ಲ ಏನ? ನೋಡಾಕ್ ಸೇಮ್ ರಾಹುಲ್ ಗಾಂಧಿ ಇದ್ದಂಗ ಅದೀನಿ.
ಅಯ್ಯ ನನ್ಸೂರ, ಮೊದಲ ಇಂಗ್ಲಿಷ್ ಕಲಿ, ಸ್ಟಾರ್ಟ್ ಅಲ್ಲ ಸ್ಮಾರ್ಟ್.
ಏ ಮಂಡಿ, ನಮ್ ದೋಸ್ತ ಬ್ರದರ್ 30 ದಿನ ಇಂಗ್ಲೀಷ್ ಕಲಿ ಅಂತ ಹೇಳಿ ಇಂಗ್ಲೀಷ್ ಬುಕ್ಕ ತೊಗೊಂಬಂದಾನ.
ಏ ದೋಸ್ತ, ದೋಸ್ತ ಅಂದಿ ತಿಳಿತ, ಈ ದಿನ ಬ್ರಷ್ ಅಂದೆಲ್ಲ, ಹಂಗಂದ್ರೇನ?
ಲೋ ಪಾಂಡ್ಯ, ಅವ ಅಂದಿದ್ದು ಬ್ರಷ್ ಅಲ್ಲ, ಬ್ರದರ್ ಅಂತ ಅಂದ. ಹಂಗಂದ್ರ ಅಣ್ಣ ತಮ್ಮ ಅಂತ ಅಂದನಂತ ಅರ್ಥ.
ಏ ಮಂಡಿ, ನೀನ್ ನಾಳೆ ಕಾಲೇಜ್ ಮುಗಿಸಾನ ಟೀಚರ್ ಆಗಿ ನಮ್ ದೋಸ್ತ ರಾತ್ರಿ ಕಲಿಸ್ಕೊಡಾಕ್ ಕುಂತಾಳ.
ದೋಸ್ತ, ಏನ್ ತಲಿಯೋ ನಿಂದ? ಗಂಗಿ, ಗಂಗಿ.
ಬಾಳ ನುಲಿಬೇಡ, ಏನ್ ಹೇಳ.
ಲೇ ಗಂಗಿ, ಮುಂದೆ ಟೀಚರ್ ಆಗಿ ನನ್ ತಲೆ ಸವರಿ ಕಲಿಸ್ಬೇಕು ನೋಡ.
ಏ ಮಂಡಿ, ನಮ್ ದೋಸ್ತ ಅಂದ್ರ ಏನ್ ತಿಳಿದಿ? ಅವ್ನ್ ಬಾಳ ದ್ವಾಡದೈತಾಳ.
ಹೌದಾ? ಆ ಮೂಲಿ ಮಣಿ ಎಲ್ಲ ಮುಗ್ ತೋರ್ಸಿ 3 ದಿನ ಆತ, ಆ ಮುದುಕ್ ಮ್ಯಾಕ ಎದ್ದಿಲ್ಲ.
ಏ ದೋಸ್ತ, ಮಂಡಿ ತೋರ್ಸುದ ಈಗ ಇಡೀ ಊರಿಗೆ ತೋರ್ಸಾಕ್ ಕುಂತಿಲ್ಲ.
ಲೇ ದೋಸ್ತ, ನಾ ಬೇಕಂತ ತೋರ್ಸಿಲ್ಲ ಲೇ ಅದನ್ನ.
ಏ ಮಂಡಿ, ಏನ ನೋಡಿದ್ರು ನಮ್ ದೋಸ್ತ ನಿನಗ 3 ಗಂಟೆ ಅವನ ಹಾಕಾವ.
ಮೊದಲ್ ಚಂದಗ ಪ್ಯಾಂಟಿನ್ ಕಸಿ 3 ಗಂಟೆ ಹಾಕೋಣ, ಆಮೇಲೆ ನಾನು 3 ಗಂಟೆ ಹಾಕೊಲ್ನಾಕ.
ಏ ಮಂಡಿ, ನಮ್ ದೋಸ್ತಿಗ ನಿನಗ ಜೋಡಿ ಹೇಳ್ ಮಾಡ್ಸಿದಂಗ ನೋಡ.
ಏ ಮಾವ, ಮನಿಗ್ ಬಾ, ಮಾವನ್ ಮುಂದೆ ಹೇಳ ಐತಿ ನಿನಗ.
ಏನ್ ಮಾಡಿ ಕಳ್ಸಿದ್ರಪ್ಪ, ಮುಖ ಬೆಂಕಿ ಮಾಡ್ಕೊಂಟಾಳ.
ಏನಿಲ್ಲ ದೋಸ್ತ, ದಿವ್ಸ ಕಾಡ್ಸಂಗ ಕಾಡ್ಸಿವಿ. ಅದು ಬಿಡ, ಮತ್ ನಿಂದ ಹೋದ್ ಕೆಲ್ಸ ಏನಾತ?
ಶಶಿ, ಇವತ್ ಮೆಂಬರ್ ತೋಟದ ಶಡ್ನ್ಯಾಗ ಐತಿ.
ಹಂಗಾದ್ರ ನಮ್ಮ ಮಾಮೂಲಿ ಮನ್ಸಾಗ ಬರಾಕ್ ಹೇಳ.
ಬ್ಯಾಡ್ ಬಿಡು ದೋಸ್ತ, ಎಷ್ಟ್ ದಿನ ನೀ ಮಾತಾಡ್ದ ನಿನ್ ಮ್ಯಾಗ ಬಂದಾವು.
ಲೇ ರಂಗ, ಇಡ್ ದಿನ ಮಾಡಿದ್ರು ನನ್ ಮ್ಯಾಗ ಬರ್ತ, ಮಾಲೂಕು ನನ್ ಮ್ಯಾಗ ಬರ್ತ. ಈಗ ಏನೈತಿ, ಮಾಡೋದ್ ಮಾಡೇ ಬಿಡುದು.
ಹೌದು ದೋಸ್ತ.
ರಂಗ, ಹಂಗಾದ್ರ ಫೋನ್ ಹಚ್ಚಿ ಹೇಳ್ಬಿಡ, ಏನಾಗಿದ್ ಮುಂದಿನ ನೋಡ್ಕೊಂತೀನಿ.
ಆಯ್ತು, ಸರಿ.
ಹಲೋ ರೀ. ಹಲೋ, ಎಲ್ಲಿದ್ರಿ? ಬರ್ಲೇ ಇಲ್ಲ. ನೀವು ಬರ್ತೀರಿ, ನಾವು ಬರೋಣ.
ಹಾ, ಬಂದ್ ಸಾವ್ಕಾರ, ಇಲ್ಲೇ ಇದೀವಿ. ಹಾ, ಬಂದ್ವಿ.
ಹುಡುಗಿ ಕಿಡ್ನಾಪ್ ಮಾಡ್ಬೇಕಾ?
ಓಕೆ, ಡನ್ ಸರ್, ಮಾಡ್ಕೊಡ್ತೀನಿ.
3 ದಿವಸದ 2 ದಿನದೊಳಗೆ ಈ ಕೆಲಸ ಮುಗಿಬೇಕು. ಮುಗಿಲಿಲ್ಲ ಅಂದ್ರೆ ನೀವು ಮುಗಿತೀರಿ, ಇಬ್ರು ಮುಗಿಸಿ ಬಿಡ್ತೀವಿ ನೀವು.
ಓಕೆ ಓಕೆ, ಡನ್ ಮಾಡ್ತೀವಿ ಸರ್. ಓಕೆ, ಡನ್. ಕೊಡಿ ಕೊಡಿ.
ಗೊತ್ತಾಯ್ಲಿ, ಇದು ಅಡ್ವಾನ್ಸ್ ಪೇಮೆಂಟ್. ಇದು ಕೆಲಸ ಆದ್ಮೇಲೆ ಇನ್ನೂ 2 ಪಟ್ಟು ಕೊಡ್ತೀವಿ. ಕೆಲಸ ಆಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಮುಗಿಸ್ತೀವಿ.
ಈಗಂತ್ರು ಡೀಲ್ ಮುಗ್ದೈತಿ, ಅಡ್ವಾನ್ಸ್ ಅಂತೂ ಇಸ್ಕೊಂಡಿದೀವಿ. ಈಗ ಡೀಲ್ ಮುಗಿಸ್ಕೊಡ್ಲೇಬೇಕು ಹೆಂಗಾದ್ರು.
ನೀ ಹೇಳ್ತಾ ಇರೋದು ಅದೇ ಹುಡುಗಿ ಅಲ್ಲ ಅಲ್ಲಿ ನಿಂತಿರೋದು?
ಓ, ಅದೇ ಹುಡುಗಿನೇ ಪಕ್ಕ.
ಹಾ.
ಓಕೆ.
ಹಂಗಾದ್ರೆ ಇವತ್ತೇ ಮುಗಿಸ್ಬಿಡೋಣ.
ನಾಳೆ ಹೋಗೋಣ, ಹೀಗೆ ಹೋಗೋಣ.
Right, okay.
Come on.
ಏ ದೋಸ್ತ, ಅರ್ಜೆಂಟ್ ಐತಿ, ಸ್ವಲ್ಪ ಪೆಟ್ರೋಲ್ ಹಾಕ.
ಏ ದೋಸ್ತ್, ನಿಮ್ ಮಂಡಿನ ಯಾರ ಕಾರಣ ಹಾಕೊಂಡಿದ್ರಲ್ಲ ಅಲ್ಲಿ?
ಏ ದೋಸ್ತ, ಯಾರ ಬಗ್ಗೆ ಏನ್ ಮಾತಾಡತಿ ಅಂತ ಅರ್ಥ ಮಾಡ್ಕೊಂಡ್ ಮಾತಾಡ.
ದೋಸ್ತ, ಇದ್ದಿದ್ ಹೇಳಿದ್ರೆ ಎತ್ ಬಂದ್ ಎದಿಗ್ ಹೋದ್ರ ಅಂತ ಊರ್ ಸುದ್ದಿ ನಮ್ಗೆ ಯಾಕೆ?